ಎಲ್ಲರಿಗೂ ನಮಸ್ಕಾರಗಳು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಜನಪದರ ಅನುಭವದ ನುಡಿಮುತ್ತು. ಇವು ನಮ್ಮ ಬದುಕಿಗೆ ದಾರಿದೀಪದಂತಿವೆ. ಇದು ಒಂದು ಪ್ರಸಿದ್ಧ ಗಾದೆ ಮಾತಾಗಿದೆ. uppiginta ruchiilla thayiginta bandhuvilla. ಇದು ಏಯ್ತ್ ನೈನ್ತ್ ಟೆಂತ್ ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಗಾದೆ ಮಾತು. ಈ ಗಾದೆ ಮಾತು ಪರೀಕ್ಷೆಯಲ್ಲಿ ಐದು ಅಂಕಗಳಿಗೆ ಇರುತ್ತೆ. ಆಗ ನಾವು ನೀಟಾಗಿ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ರೀತಿಯಾಗಿ ನಾವು ಗಾದೆ ಮಾತು ವಿವರಣೆ ಮಾಡಿ ಬರೆದಾಗ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಹಾಗೂ ಗಾದೆಗಳ ಪೀಠಿಕೆ ಅಂದರೆ ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳು ಜನಪದರ ಅನುಭವದ ನುಡಿಮುತ್ತು, ಇವು ನಮ್ಮ ಬದುಕಿಗೆ ದಾರಿ ದೀಪದಂತಿವೆ. ಇದೊಂದು ಪ್ರಸಿದ್ಧ ಗಾದೆ ಮಾತಾಗಿದೆ ಅಂತ ಬರೆದು ಆ ಗಾದೆಯ ಒಂದು ಒಳಾರ್ಥವನ್ನು ಹೇಳುತ್ತಾ ಬರಿಬೇಕು. ವಿವರಣೆ. ತಾಯಿಯೇ ದೇವರು ಎಂಬ ಮಾತು ತಾಯಿಯ ಮಹತ್ವವನ್ನು ಸಾರುತ್ತದೆ. ಜನ್ಮ ನೀಡುವ ತಾಯಿ ತಾನು ಪುನರ್ಜನ್ಮ ಪಡೆದು ಮೊದಲು ಗುರು ಎಂಬಂತೆ ಮಕ್ಕಳಿಗೆ ಶಿಕ್ಷಣ ನೀಡುತ್ತಾಳೆ. ತಾಯಿಯೇ ದೇವರು ಎಂಬ ಮಾತು ತಾಯಿಯ ಮಹತ್ವವನ್ನು ಸಾರುತ್ತದೆ. ಜನ್ಮ ನೀಡುವ ತಾಯಿ ತಾನು ಪುನರ್ಜನ್ಮ ಪಡೆದು ಮೊದಲು ಗುರು ಎಂಬಂತೆ ಮಕ್ಕಳಿಗೆ ಶಿಕ್ಷಣ ನೀಡುತ್ತಾಳೆ. ಪ್ರೀತಿ, ವಾತ್ಸಲ್ಯ, ಮಮತೆಯನ್ನು ಧಾರೆ ಎರೆದು ಮಕ್ಕಳನ್ನು ಬೆಳೆಸುತ್ತಾಳೆ. ಊಟದಲ್ಲಿ ಉಪ್ಪು ಸ್ವಲ್ಪ ಏರುಪೇರಾದರೂ ನಾಲ್ಕೆ ಸ್ವೀಕರಿಸದು, ಊಟ ರುಚಿಸದು. ಆದ್ದರಿಂದ ಊಟಕ್ಕೆ ಉಪ್ಪೇ ಪ್ರಧಾನ ಎಂಬ ಮಾತನ್ನು ಈ ಗಾದೆ ಹೇಳುತ್ತದೆ. ಈ ಗಾದೆ ಮಾತು ಇಷ್ಟ ಈ ಗಾದೆ ಮಾತಿನ ಒಂದು ಒಳಾರ್ಥ ತಾಯಿಗಿಂತ ಬೇರೆ ಬಂಧುವಿಲ್ಲ. ಇದರರ್ಥ ತಾಯಿಯೇ ದೇವರು, ತಾಯಿಯೇ ಜನ್ಮ ನೀಡುತ್ತಾಳೆ, ತಾಯಿಯೇ ಎಲ್ಲದಕ್ಕೂ ಪ್ರೀತಿ, ವಾತ್ಸಲ್ಯ, ಮಮತೆಗೆ ಧಾರೆ ಎರೆಯುವುದು ಅದು ತಾಯಿಯೇ. ಅದೇ ರೀತಿ ನಾವು ಊಟ ಮಾಡುವಾಗ ಎಲ್ಲವೂ ಇದ್ದು ಉಪ್ಪು ಆ ಊಟದಲ್ಲಿ ಇಲ್ಲಂದರೆ ಆ ಊಟ ಸಪ್ಪೆ ಸಪ್ಪೆ, ಊಟ ಊಟ ರುಚಿಸುವುದೇ ಇಲ್ಲ. ಆದ್ದರಿಂದ ಯಾವುದೇ ಒಂದು ಊಟ ಮಾಡಬೇಕಂದ್ರೂ ನಮಗೆ ಉಪ್ಪು ಬಹಳ ಮುಖ್ಯ. ಅದೇ ರೀ ಅದೇ ರೀತಿ ತಾಯಿ ಇಲ್ಲದೆ ಯಾವುದೇ ಬಂಧುವಿಲ್ಲ ಎಂಬುದು ಈ ಗಾದೆಯ ಒಂದು ಒಳ ಅರ್ಥವಾಗಿದೆ. ಉಪಸಂಹಾರ. ಈ ಗಾದೆಯ ಅರ್ಥ ತಾಯಿಯ ಪ್ರೀತಿ, ಉಪ್ಪಿನ ಪ್ರಾಮುಖ್ಯತೆಯನ್ನು ಈ ಗಾದೆ ತಿಳಿಸುತ್ತದೆ. ಈ ಗಾದೆಯ ಅರ್ಥ ತಾಯಿಯ ಪ್ರೀತಿ, ಉಪ್ಪಿನ ಪ್ರಾಮುಖ್ಯತೆಯನ್ನು ಈ ಗಾದೆ ತಿಳಿಸುತ್ತದೆ. ಆದ್ದರಿಂದ ನಾವು ಈ ಗಾದೆ ಮಾತನ್ನು ಬರಿಬೇಕಂದ್ರೆ ತುಂಬ ಒಂದು ಸ್ವಲ್ಪ ನಾವು ಅರ್ಥ ಮಾಡಿಕೊಂಡ್ರೆ ಈ ಗಾದೆ ಮಾತನ್ನು ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೀಬೋದು. ನೀವು ತಾಯಿಯ ಬಗ್ಗೆ, ನಿಮ್ಮ ತಾಯಿಯ ಪ್ರೀತಿಯ ಬಗ್ಗೆ ಬರೆದು ಅದೇ ರೀತಿ ಊಟ ಮಾಡಬೇಕಾದ್ರೆ ಉಪ್ಪು ಎಷ್ಟು ಬಹಳ ಮುಖ್ಯ, ಉಪ್ಪು ಇಲ್ಲದೆ ಯಾವ ರು ಊಟವೂ ರುಚಿಸಲು ಸಾಧ್ಯವಿಲ್ಲ ಎಂಬ ಒಂದು ಎರಡು ಮೂರು ಸೆಂಟೆನ್ಸನ್ನು ನೀಟಾಗಿ ನಿಮ್ಮದೇ ಆದ ಮಾತುಗಳಲ್ಲಿ ಬರೆದರೂ ಸಹ ನಿಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.